My dear friends, today we're meditating on Revelation 3:8.
ಪ್ರಿಯ ಸ್ನೇಹಿತರೆ, ಈ ದಿನ ನಾವು ಪ್ರಕಟಣೆ 3:8 ವಚನವನ್ನು ಧ್ಯಾನ ಮಾಡಲಿದ್ದೇವೆ.
I have set before you an open door which no one is able to shut.
ನಿನ್ನೆದುರಿನಲ್ಲಿ ಒಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ, ಯಾರೂ ಅದನ್ನು ಮುಚ್ಚಲಾರರು ಎಂಬುದಾಗಿ ಬರೆದದೆ.
My dear friends, are you saying everything in my life seems shut?
ಪ್ರಿಯ ಸ್ನೇಹಿತರೆ, ಹೇಳುತ್ತಿದ್ದೀರಾ ನನ್ನ ಜೀವಿತದಲ್ಲಿ ಎಲ್ಲವೂ ಮುಚ್ಚಿ ಹೋಗಿದೆ ಎಂದು?
My business is not prospering.
ನನ್ನ ವ್ಯಾಪಾರದಲ್ಲಿ ವೃದ್ಧಿ ಇಲ್ಲ,
I'm not doing well in my job.
ಉತ್ತಮ ರೀತಿಯಲ್ಲಿ ಉದ್ಯೋಗ ಮಾಡಲಿಕ್ಕಾಗುತ್ತಿಲ್ಲ, ನನಗೆ ಬಡ್ತಿ ದೊರಕುತ್ತಿಲ್ಲ,
I'm not getting a promotion. I'm not able to come up in life.
ಜೀವನದಲ್ಲಿ ಮೇಲೆ ಬರಲು ಆಗುತ್ತಿಲ್ಲ,
I don't have sufficient funds to sustain myself.
ನನ್ನ ಖರ್ಚಿಗೆ ಬೇಕಾದಷ್ಟು ಹಣವೂ ಸಾಲುತ್ತಿಲ್ಲ ಎಂದು.
I don't have love or care in my life.
ನನ್ನ ಜೀವಿತದಲ್ಲಿ ಪ್ರೀತಿ, ಕಾಳಜಿ ಇಲ್ಲ,
Everywhere I look, I see failure.
ಎಲ್ಲಿ ನೋಡಿದರೂ ಸೋಲೇ ಕಾಣುತ್ತಿದೆ.
But my dear friends, God has set an open door before you,
ಆದರೆ ನನ್ನ ಪ್ರಿಯ ಸ್ನೇಹಿತರೆ, ದೇವರು ನಿಮಗೋಸ್ಕರ ಬಾಗಿಲನ್ನು ತೆರೆದಿದ್ದಾನೆ,
which no one will be able to shut.
ಅದನ್ನು ಯಾರೂ ಮುಚ್ಚಲಾರರು.
In the same way, there is a person who had experienced this in their life.
ಇದನ್ನು ಅನುಭವಿಸಿದ ವ್ಯಕ್ತಿ ಒಬ್ಬರಿದ್ದಾರೆ.
Her name is Hepzibah.
ಆಕೆಯ ಹೆಸರು ಹೆಪ್ಸಿಬಾ.
Her husband was doing the business of servicing LED TVs,
ಆಕೆಯ ಗಂಡ LED ಟಿವಿಗೆ ಸಂಬಂಧಪಟ್ಟ ಕೆಲಸವನ್ನು ಮಾಡುತ್ತಿದ್ದರು
and she was doing tailoring at home.
ಮತ್ತು ಆಕೆ ಮನೆಯಲ್ಲಿ ಹೊಲಿಗೆ ಕೆಲಸ ಮಾಡುತ್ತಿದ್ದಳು.
She has two daughters,
ಅವರಿಗೆ 2 ಹೆಣ್ಣು ಮಕ್ಕಳು.
and in this situation, her husband's business was not going very well,
ಈ ಸಮಯದಲ್ಲಿ ಅವರ ಗಂಡನ ವ್ಯಾಪಾರ ಸರಿಯಾಗಿ ನಡೆಯುತ್ತಿರಲಿಲ್ಲ.
and they were struggling financially at home.
ಅವರು ಮನೆಯಲ್ಲಿ ಆರ್ಥಿಕವಾಗಿ ಕಷ್ಟಪಡುತ್ತಿದ್ದರು.
They didn't even have money to sustain their daily expenses
ದಿನನಿತ್ಯದ ಖರ್ಚುಗಳಿಗೆ ಹಣ ಸಾಲುತ್ತಿರಲಿಲ್ಲ.
or even to meet their children's school fees.
ಶಾಲೆಯ ಶುಲ್ಕವನ್ನು ಕಟ್ಟಲು ಆಗುತ್ತಿರಲಿಲ್ಲ.
They said that they were very poor.
ಅವರು ಹೇಳುತ್ತಾರೆ, ಅವರು ಬಹಳ ಬಡವರಾಗಿದ್ದರು.
In the situation, they said that they came to the Jesus Calls Prayer Tower
ಈ ಸಮಯದಲ್ಲಿ ಅವರು ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಬಂದರಂತೆ
and attended the business blessing meeting.
ಮತ್ತು ವ್ಯಾಪಾರ ಆಶೀರ್ವಾದ ಕೂಟದಲ್ಲಿ ಅವರು ಪಾಲ್ಗೊಂಡರು
And they prayed for their business.
ಮತ್ತು ಅವರ ವ್ಯಾಪಾರಕ್ಕಾಗಿ ಬೇಡಿಕೊಂಡರು.
And after this meeting, they heard about the partner training program that was being conducted in the prayer tower,
ನಂತರ ಅವರಿಗೆ ಪಾಲುದಾರರ ತರಬೇತಿ ಕೂಟದ ಬಗ್ಗೆ ತಿಳಿಯಿತು.
where they learned how to pray and how to get closer to God and how to serve others.
ಇದರಲ್ಲಿ ಅವರು ತಿಳಿದುಕೊಂಡರು ಹೇಗೆ ಪ್ರಾರ್ಥಿಸಬೇಕು, ಹೇಗೆ ದೇವರಿಗೆ ಹತ್ತಿರವಾಗಿರಬೇಕು, ಹೇಗೆ ಇತರರ ಸೇವೆ ಮಾಡಬೇಕು.
They started to volunteer at the JC House Prayer Tower, And they started to help with the ministry.
ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರದ ಸ್ವಯಂ ಸೇವಕರಾದರು ಮತ್ತು ಸೇವೆಯಲ್ಲಿ ತಮ್ಮ ಕೈಗೂಡಿಸಿದರು.
And she said, after this, God started blessing my family.
ಆಕೆ ಹೇಳುತ್ತಾಳೆ, ಇದರ ನಂತರ ದೇವರು ಅವರ ಕುಟುಂಬವನ್ನು ಆಶೀರ್ವದಿಸಿದನು.
God blessed my husband's business,
ಗಂಡನ ವ್ಯಾಪಾರದಲ್ಲಿ ಆಶೀರ್ವಾದ.
which was totally paralyzed.
ಸಂಪೂರ್ಣ ದುರ್ಬಲವಾಗಿದ್ದ ವ್ಯಾಪಾರ
And it started to flourish little by little.
ಸ್ವಲ್ಪ ಸ್ವಲ್ಪವಾಗಿ ಉನ್ನತಿಗೇರಲು ಪ್ರಾರಂಭವಾಯಿತು.
Our financial situation started to change.
ಹಣಕಾಸಿನ ಪರಿಸ್ಥಿತಿ ಬದಲಾಗಲು ಪ್ರಾರಂಭವಾಯಿತು.
And my children also were serving in the prayer tower, in the choir for the youth ministry.
ಯವನಸ್ಥರ ಸೇವೆಯಲ್ಲಿ ಅವರ ಹೆಣ್ಣು ಮಕ್ಕಳು ಕೂಡ ಹಾಡಿನ ತಂಡವನ್ನು ಸೇರಿಕೊಂಡರು.
And now my family is prospering.
ಈಗ ನನ್ನ ಕುಟುಂಬ ಅಭಿವೃದ್ಧಿ ಹೊಂದುತ್ತಿದೆ.
And all our financial problems have disappeared.
ಹಣಕಾಸಿನ ಎಲ್ಲಾ ತೊಂದರೆಗಳು ಇಲ್ಲದಂತಾಗಿದೆ.
Yes, my dear friends, in their life, all the doors were shut.
ಪ್ರಿಯ ಸ್ನೇಹಿತರೆ, ಇವರ ಜೀವಿತದಲ್ಲಿ ಎಲ್ಲಾ ಬಾಗಿಲುಗಳು ಮುಚ್ಚಿದ್ದವು.
Their business was failing.
ವ್ಯಾಪಾರದಲ್ಲಿ ಸೋಲು, ಅವರಿಗೆ ಯಾವುದೇ ಆದಾಯವಿರಲಿಲ್ಲ,
They didn't have any income. And they didn't have hope for life.
ಯಾವುದೇ ಭರವಸೆ ಇರಲಿಲ್ಲ.
But then when they came to serve the Lord,
ಅವರು ಯಾವಾಗ ದೇವರ ಸೇವೆ ಪ್ರಾರಂಭಿಸಿದರೋ
God started to bless their family,
ದೇವರು ಅವರ ಕುಟುಂಬವನ್ನು ಆಶೀರ್ವದಿಸಿದನು, ಅವರ ಹಣಕಾಸನ್ನು ಆಶೀರ್ವದಿಸಿದನು, ವ್ಯಾಪಾರವನ್ನು ಆಶೀರ್ವದಿಸಿದನು.
bless their finance, bless their business. And now they want for nothing.
ಈಗ ಅವರಿಗೆ ಯಾವುದರ ಕೊರತೆಯೂ ಇಲ್ಲ.
And God has blessed them richly,
ದೇವರು ಅವರನ್ನು ಬಹಳವಾಗಿ ಆಶೀರ್ವದಿಸಿದ್ದಾನೆ.
opening all the doors in their life.
ಜೀವಿತದ ಎಲ್ಲಾ ಬಾಗಲುಗಳನ್ನು ತೆರೆದಿದ್ದಾನೆ.
Yes, my dear friends, in the same way,
ಪ್ರಿಯ ಸ್ನೇಹಿತರೆ, ಇದೇ ರೀತಿಯಲ್ಲಿ
as you start to serve the Lord,
ನೀವು ದೇವರ ಸೇವೆ ಮಾಡುವಾಗ,
giving your time for Him,
ನಿಮ್ಮ ಸಮಯವನ್ನು ಆತನಿಗೆ ಕೊಡುವಾಗ,
to serve the people in His name,
ಆತನ ಹೆಸರಿನಲ್ಲಿ ಜನರ ಸೇವೆ ಮಾಡುವಾಗ,
God will open all the closed doors in your life,
ನಿಮ್ಮ ಜೀವಿತದಲ್ಲಿ ಮುಚ್ಚಿದ ಎಲ್ಲಾ ಬಾಗಲುಗಳನ್ನು ದೇವರು ತೆರೆಯುವನು.
which no man can shut.
ಅದನ್ನು ಯಾರೂ ಮುಚ್ಚಲಾರರು.
Today, let us receive this promise
ಇಂದು ಈ ಆಶೀರ್ವಾದವನ್ನು ಪಡೆದುಕೊಳ್ಳುವ,
as He opens all the doors in our life,
ನಮ್ಮ ಜೀವಿತದ ಎಲ್ಲಾ ಬಾಗಲುಗಳು ತೆರೆಯಲ್ಪಡುವಂತೆ
as we make a commitment to serve Him.
ನಾವು ಆತನ ಸೇವೆಗಾಗಿ ಬದ್ಧರಾಗುವಾಗ,
Lord, today, whoever is making this commitment to spend their time for you,
ದೇವರೇ, ಯಾರೆಲ್ಲ ತಮ್ಮ ಸಮಯವನ್ನು ನಿನಗಾಗಿ ಪ್ರತ್ಯೇಕಿಸಿದ್ದಾರೋ,
to serve people in your name,
ನಿನ್ನ ನಾಮದಲ್ಲಿ ಜನರ ಸೇವೆ ಮಾಡುವುದಕ್ಕಾಗಿ,
to love them, to care for them, and to pray for them.
ಜನರನ್ನು ಪ್ರೀತಿಸಲು, ಕಾಳಜಿ ವಹಿಸಲು, ಅವರಿಗಾಗಿ ಪ್ರಾರ್ಥಿಸಲು,
Lord, I pray that you will open all the shut doors in their life.
ಅವರ ಜೀವಿತದಲ್ಲಿ ಮುಚ್ಚಲ್ಪಟ್ಟ ಬಾಗಿಲುಗಳನ್ನು ತೆರೆ ದೇವರೇ.
Let them prosper in their business,
ಅವರ ವ್ಯಾಪಾರದಲ್ಲಿ ವೃದ್ಧಿ ಉಂಟಾಗಲಿ, ಕುಟುಂಬ ಜೀವಿತದಲ್ಲಿ ವೃದ್ಧಿಯಾಗಲಿ, ಉದ್ಯೋಗದಲ್ಲಿ ಏಳಿಗೆಯಾಗಲಿ, ವಿದ್ಯಾಭ್ಯಾಸದಲ್ಲಿಯೂ
prosper in their family life. Let them prosper in their job, in their studies, and let them be a blessing to others.
ಅವರು ಇತರರಿಗೆ ಆಶೀರ್ವಾದವಾಗಲಿ.
Bless them today.
ಇಂದೇ ಆಶೀರ್ವದಿಸು.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. God bless.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.